ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕೂಲಿಗೆ ಹೋಗಿ ಬಂದು ಸೊ ಈಗ ಮತ್ತೆ ರೆಡಿ ಆಗಿದ್ದೀನಿ. ಲಿಖಿತ್ ಯದುವೀರ್ ಇಬ್ಬರು ಕೂಡ ಡ್ರಾಯಿಂಗ್ ಕ್ಲಾಸ್ಗೆ ಹೋಗಿದ್ದಾರೆ. ಅವ್ರಿಗಿನ್ನೂ ಒಂದು ಟೂ ಡೇಸ್ ಹಾಲಿಡೇಸ್ ಇದೆ. ಸೊ ಹಂಗಾಗಿ ಮಧ್ಯದಲ್ಲಿ ಸ್ವಲ್ಪ ಎಕ್ಸಾಮ್ಸು ಅಲ್ಲ ಸಾರಿ ಅವ್ರದ್ದು ಆ್ಯನ್ಯುವಲ್ ಡೇ ಫಂಕ್ಷನ್ ಇದ್ದಿದ್ದರಿಂದ ಡ್ರಾಯಿಂಗ್ ಕ್ಲಾಸೆಲ್ಲ ಸ್ವಲ್ಪ ಡಿಲೇ ಆಗಿ ಅಂದರೆ ಹೋಗ್ತಿರ್ಲಿಲ್ಲ ಮಧ್ಯದಲ್ಲಿ. ಅವ್ರ ಸ್ಕೂಲಲ್ಲಿರೋ ಡ್ರಾಯಿಂಗ್ ಟೀಚರ್ ಹತ್ರನೇ ಹೋಗ್ತಿರೋದು. ಹಾಗಾಗಿ ಈಗ ಹೋಗಿದ್ದಾರೆ, ಅವರನ್ನು ಕರ್ಕೊಂಡು ಬರಬೇಕು. ಹಾಗೆ ಇವತ್ತು ಎಳ್ಳಮಾವಾಸ್ಯೆ ಅಲ್ವಾ, ಹಾಗಾಗ್ಬಿಟ್ಟು ನಮ್ಮ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದೇವರುಗಳೆಲ್ಲ ಬಂದಿರುತ್ತೆ. ಸೊ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದ್ಬಿಟ್ಟು ಹಾಗೆ ರೆಡಿ ಆಗ್ತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣಂತೆ. ಸೊ ಆ್ಯಂಡ್ ಇದು ಬಂದುಬಿಟ್ಟು ವರ್ಷದ ಕೊನೆಯ ವ್ಲಾಗ್ ಆಗಿರುತ್ತೆ. I think ನಾಳೆ ಸಂಜೆ ಅಥವಾ ನಾಡಿದ್ದು ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಏನೋ ಪ್ಲ್ಯಾನ್ ಇದೆ ನಾಳೆ ಸಂಜೆಗೆ, ಹಾಗಾಗ್ಬಿಟ್ಟು ಎಲ್ಲ ಸೇರಿಸಿ ಮಾಡೋಣ ಅಂತ, ನೋಡೋಣ ಹೆಂಗಾಗತ್ತೆ ಅಂತಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಎಳ್ಳು ಅಮಾವಾಸ್ಯೆ ಅಲ್ಲ, ಸೊ ಇಲ್ಲಿ ತುಂಬ ಸ್ಪೆಷಲ್ಲಾಗಿ ಪೂಜೆ ಮಾಡಿರ್ತಾರೆ. ತುಂಬ ಕಡೆಯಿಂದ ದೇವರುಗಳು ಬಂದಿರುತ್ತೆ, ಹೆಣ್ಣು ದೇವರುಗಳು ಎಲ್ಲ ಒಟ್ಟು ದೇವರುಗಳಿಗೆ ಏನು ಪಲ್ಲಕ್ಕಿ ಉತ್ಸವ ಅಂತ ಏನು ಹೇಳ್ತಾರೆ ಅದರದ್ದು ಆ ಥರ ತುಂಬ ಅಂದರೆ ತುಂಬ ದೇವರುಗಳು ಬಂದಿರುತ್ತೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಒಂಥರ ಜಾತ್ರೆ ಥರನೇ ವೈಬ್ ಇದೆ. ಫಸ್ಟಿಗೆ ಬಂದುಬಿಟ್ಟು ಅಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಈ ಕಡೆ ಬಂದ್ವಿ. ಅಲ್ಲೊಂದು ಡೈನಿಂಗ್ ಹಾಲ್ ಥರ ಇದೆ, ಅಲ್ಲಿ ಎಲ್ಲ ದೇವ್ರುಗಳನ್ನ ಕೂರಿಸಿರ್ತಾರೆ. ನೀವು ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕ್ರೌಡ್ ಇದೆ. ನಾನು ಇದನ್ನು ಈ ಈವ್ನಿಂಗ್ ಟೈಮಲ್ಲಿ ನೋಡಿದ್ದು ಇದೇ ಫಸ್ಟು. ಈ ಇದನ್ನು ಒಂದು ಸರಿ ಡೇ ಟೈಮಲ್ಲಿ ಹೋಗಿದ್ದೆ ಅಷ್ಟೇ, ತುಂಬ ಹೋಗ್ತಿರಲಿಲ್ಲ. ಯಾಕಂದರೆ ಕ್ರೌಡ್ ಇರೋ ಕಡೆ ಎಲ್ಲ ಹೋಗೋದು ನಾನು ಸ್ವಲ್ಪ ಕಡಿಮೆ, ನನಗೆ ಅಷ್ಟು ಇಷ್ಟ ಆಗಲ್ಲ. ಗಿಜಿ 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 ಅನ್ನೋ ಥರ ತುಂಬ ರಶ್ ಇರೋ, ನೂಕು ನುಗ್ಲಿರುವಂಥ ಅಂಥ ಕಡೆ ಹೋಗೋದನ್ನ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ನನಗೆ ಸ್ವಲ್ಪ ಕಾಮಾಗೆ ಸ್ವಲ್ಪ ಜನಗಳು ಕಮ್ಮಿ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಇದ್ದಾಗೂ ಟೆಂಪಲ್ಗಳಿಗೆ ಕೂಡ ನಾನು ಹಾಗೆ ಜಾಸ್ತಿ ಪ್ರಿಫರ್ ಮಾಡೋದು. ಬಟ್ ಈ ಸರಿ ಬಂದು ನೋಡಿದಾಗ ಸಖತ್ ಖುಷಿ ಆಯಿತು ನನಗೆ. ಇಷ್ಟು ಹತ್ತಿರದಲ್ಲಿದ್ರೂ ಕೂಡ ಈ ಟೈಮಲ್ಲಿ ಒಂದು ಸರಿನೂ ಬಂದಿಲ್ವಲ್ಲ ಅಂತ ಎಷ್ಟು ಜನ ಬರ್ತಿರ್ತಾರೆ. ಪ್ರತಿ ದೇವರಿಗೂ ಮಡ್ಲಕ್ಕಿ ಹಾಕ್ತಾರೆ. ನಮಗೆ ಎಲ್ಲ ದೇವರುಗಳು ಒಟ್ಟಿಗೆ ಮಡ್ಲಕ್ಕಿ ಹಾಕೋಕ್ಕೆ ಸಿಗೋದು ಎಲ್ಲಿ ಸಿಗುತ್ತೆ ಹೇಳಿ ನೋಡೋಣ. ತುಂಬ ರೇರ್ ಅನ್ಕೋತೀನಿ ನಾನು. ಸೊ ಹಾಗಾಗಿ ಅಷ್ಟು ತುಂಬ ಜನ ತುಂಬ ಒಂದು ರಾಶಿ ಮಡ್ಲಕ್ಕಿ ತೊಗೊಂಡು ಪ್ರತಿ ದೇವರಿಗೂ ಒಂದೊಂದು ಹಿಡಿಯಷ್ಟು ಮಡ್ಲಕ್ಕಿ ಹಾಕ್ಕೊಂಡು ಹೋಗ್ತಾರೆ. ಅವ್ರವ್ರ ಇಚ್ಛೆ ಅನುಸಾರ ಅವ್ರವ್ರ ಶಕ್ತಿ ಎಷ್ಟಾಗುತ್ತೋ ಅದನ್ನೆಲ್ಲ ಮಾಡ್ತಾರೆ. ನೋಡೋಕ್ಕಂತೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಒಂದು ರೌಂಡ್ ಫುಲ್ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಹಾಗೇ ನಮ್ಮ ಲಿಖಿತ್ತು ಎಲ್ಲರಿಗೂ ಒಂಚೂರು ವಿಡಿಯೋ ಕಾಲೆಲ್ಲ ಮಾಡಿ ತೋರಿಸ್ತಾ. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು
ನನಗಂತೂ ಫುಲ್ಲು ಟಯರ್ಡ್ ಅಂತ ಅನ್ನಿಸ್ಬಿಟ್ಟಿತ್ತು ಇವತ್ತು. ಸ್ವಲ್ಪ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ತಿರುಗಿ ತಿರುಗಿ.
ಮನೆಗೆ ಬಂದ್ವಿ.
ಬಟ್ ಬಂದ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಮಲಗಿದ್ದೆ ಕೂಡ ಒಂದು ಸ್ವಲ್ಪ, ಇನ್ನೇನು ನಿದ್ದೆ ಬರಬೇಕಿತ್ತು, ಅಷ್ಟೊತ್ತಿಗೆ ಬಂದು ಎಬ್ಸಿದ್ರು ನಮ್ಮ ನೈಬರ್ಸು. ಒಂದು ಸ್ವಲ್ಪ ಜನ ಲೇಡೀಸ್ ಎಲ್ಲ ಸೇರಿಕೊಂಡು ಒಂದು ಸಣ್ಣದಾಗಿ ಅರೇಂಜ್ಮೆಂಟ್, ಅಂದರೆ ಪಾರ್ಟಿ ಥರ, ಲೈಕ್ ಹೇಗೆ ಕೇಕ್ ಕಟ್ ಮಾಡಿಬಿಟ್ಟು ಒಂಚೂರು ಡಿ ಜೆ ಹಾಕ್ಕೊಂಡು ಕುಣಿಯೋದು ಈ ಥರ ಎಲ್ಲ ಮಾಡ್ತಾರೆ. ನನಗೆ ತುಂಬ ಸರಿ ಲಾಸ್ಟ್ ಇಯರ್ ನಾನಂತೂ ಸುಮ್ಮನೆ ದೂರದಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡಿದ್ದೆ. ಬಟ್ ಈ ಸರಿ ತುಂಬ ಫೋರ್ಸ್ ಮಾಡ್ತಿದ್ರು, ಹಾಗಾಗ್ಬಿಟ್ಟು ನಾನು ಜೊತೆಗೆ ಹೋಗಿದ್ದೆ. ನಾನೇನು ತುಂಬ ಡ್ಯಾನ್ಸ್ ಮಾಡೋದ್ರಲ್ಲೇ ನನಗೆ ಬರಲ್ಲ, ಆ್ಯಂಡ್ ನಾನು ಅಷ್ಟು ಬೇಗ ಈಸಿಯಲ್ಲಿ ಓಪನ್ ಅಪ್ ಕೂಡ ಆಗಲ್ಲ. ಬಟ್ ಇಲ್ಲಿ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ನಮ್ಮ ಮನೆ ಎದುರುಗಡೆನೇ ಎಲ್ಲ ಆ ಕಡೆ ಅಕ್ಕಪಕ್ಕ ಎದುರುಗಡೆ ಮನೆ. ಹಾಗಾಗಿ ಒಂದು ಸ್ವಲ್ಪ ಹೋಗ್ಬಿಟ್ಟು ಅವ್ರ ಜೊತೆಗೆ ಅವರು ಬರ್ರಿ ಬರ್ರಿ ನೀವು ಒಂಚೂರು ಡ್ಯಾನ್ಸ್ ಮಾಡಿರಿ ಅಂತಿದ್ರು. ಸೊ ಹಂಗಾಗಿ ನಾನು ಸುಮ್ಮನೆ ಹಂಗೆ ಒಂದೆರಡು ಸ್ಟೆಪ್ ಹಾಕ್ಕೊಂಡು ಸ್ವಲ್ಪ ನಿಂತ್ಕೊಂಡು ಹಾಗೆ ಹಿಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಟ್ವೆಲ್ ತರ್ಟಿ ತನಕ, ಸಾರಿ ಆಲ್ಮೋಸ್ಟ್ ಟ್ವೆಲ್ ತನಕ ಈ ರೀತಿ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಮಜಾ ಮಾಡ್ತಾರೆ, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ, ಏನೋ ಒಂಥರ ಖುಷಿ ಪಡೋದು ಗ್ರೂಪಲ್ಲಿ ಸೇರಿಕೊಂಡು. ಲಾಸ್ಟ್ ಇಯರ್ ನಿಜ ನಾನು ತುಂಬ ದೂರ ನಿಂತಿದ್ದೆ, ಈ ಸರಿನೂ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಕೋಬೋದು. ಸೊ ಫೈನಲಿ ಈ ರೀತಿ ನ್ಯೂ ಇಯರ್ನ welcome ಮಾಡಿದ್ದು. ನನ್ನ ಜೊತೆಗೆ ನಮ್ಮ ಯದುವೀರಿದ್ದ ಕಂಪ್ನಿ ಕೊಡೋಕ್ಕೆ, ಅವನು ಚೆನ್ನಾಗಿ ಎಲ್ಲರೂ ಡ್ಯಾನ್ಸ್ ಮಾಡೋದು ನೋಡ್ಕೊಂಡು ಮಾಡ್ತಿದ್ದ. ಬಟ್ ನಮ್ಮ ಲಿಖಿತ್ ಮಾತ್ರ ಸ್ವಲ್ಪ ದೂರನೇ ಉಳ್ಕೊಂಡ, ಅವನು ಕೂಡ ಬರಲ್ಲ. ಅವನು ಸ್ವಲ್ಪ ಶೈ ನೇಚರ್, ಶೈ ನೇಚರ್ ಅನ್ನೋಕ್ಕಿಂತ ಅವನು ಒಂಥರ ನೋಡ್ತಾನೆ ಕಂಫರ್ಟ್, ಅವನಿಗೆ ಇಷ್ಟ ಆದರೆ ಮಾತ್ರ ಬಂದು ಡ್ಯಾನ್ಸ್ ಮಾಡೋದು ಅದೆಲ್ಲ ಮಾಡ್ತಾನೆ. ಬಟ್ ಒಂಥರ ಏನೋ ಎಂಜಾಯ್ಮೆಂಟ್. ಎಷ್ಟು ಟಯರ್ಡ್ ಇದ್ರೂ ಅಲ್ಲಿ ನಮಗೆ ಪುಷಪ್ ಮಾಡೋರು ಇದ್ದರೆ ಏನಾಗಲ್ಲ ಬನ್ನಿ, ಏನಾಗಲ್ಲ ಬನ್ನಿ ಅಂತ ನಮಗೂ ಒಂಥರ ಎನರ್ಜಿ ಬರುತ್ತಲ್ಲ. ನಂಗೆ ಟಯರ್ಡ್ ಆಗಿದೆ ಮಲ್ಕೋತೀನಿ ಅಂದಾಗ ಒಂದಿಬ್ಬರು ಮೂರು ಜನ ಹುಡುಗಿರಿದ್ದಾರೆ, ಜಸ್ಟ್ ನೈನ್ ಟೆಂತ್ ಓದ್ತಿರೋರು, ಬನ್ನಿ ಆಂಟಿ ಟಯರ್ಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ ನಮ್ಮ ಜೊತೆ ಬಂದರೆ ಅಂತ ಹೇಳ್ತಾಯಿದ್ರು. ಏನೋ ಒಂಥರ ಖುಷಿ ಅಲ್ವಾ. ಸೊ ಮೇಯ್ನಾಗಿ ನಮ್ಮ ನಮ್ಮ ನಾವೆಷ್ಟು ಖುಷಿಯಾಗಿರ್ತೀವಿ ಅನ್ನೋಕ್ಕಿಂತ ನಮ್ಮ ಜೊತೆಗಿರೋರಿಗೆ ಎಷ್ಟು ಖುಷಿ ಆಗುತ್ತೆ ಅನ್ನೋದು, ಅದರಲ್ಲೂ ನನ್ನ ಮಕ್ಕಳಿಗೆ ಎಷ್ಟು ಖುಷಿ ಪಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಜೊತೆ ಹೋಗಿದ್ದಷ್ಟೇ. ನಮ್ಮ ಲಿಖಿತ್ ಅಂತೂ ತುಂಬ ಫೋರ್ಸ್ ಮಾಡ್ದ, ಅಮ್ಮ ಬಾರಮ್ಮ ಬಾರಮ್ಮ ಅಂತ. ಅದು ಅಲ್ಲದೆ ಇವತ್ತು ಎಲ್ಲ ಪ್ಲ್ಯಾನಿಂಗ್ ಆಗಿತ್ತು. ಅವರು ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು ಎಲ್ಲ ವೈಟ್ ಡ್ರೆಸ್ಸಲ್ಲಿದ್ದಾರೆ. ಡ್ರೆಸ್ ಕೋಡ್ ಕೂಡ ಹೇಳಿದರು ವೈಟ್ ಕಲರ್ ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ ನನ್ನ ಮಕ್ಕಳು ನಾನೇನು ಅವ್ರಿಗೆ ಜೋಡಿಸ್ಕೊಟ್ಟಿಲ್ಲ, ಬೇರೆ ಟೈಮಲ್ಲೂ ಜೋಡಿಸ್ಕೊಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಇವತ್ತು ಪಾ ಅಲ್ಲಿ ಎಲ್ಲ ಮಜಾ ಮಾಡೋದು ಪಾರ್ಟಿ ಥರ ಇರುತ್ತೆ ಅಂದಿದ್ದಕ್ಕೆ ಅವರೇ ಇಬ್ಬರು ವೈಟ್ ಟೀ ಶರ್ಟ್ಸ್ನ ಹುಡ್ಕೊಂಡು ಹಾಕ್ಕೊಂಡು ಹೋಗಿದ್ದು. ಹೆಂಗೆ ಕುಣಿತಿದ್ದಾನೆ ಯದುವೀರಂದರೆ ಒಂಥರ ಖುಷಿ, ಸಖತ್ ಎಂಜಾಯ್ ಮಾಡ್ದ. ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಅವಕ್ಕೆ ಏನು ಗೊತ್ತಾಗುತ್ತೋ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಾತ್ರ.
ಹಾಂ, ಇನ್ನೊಂದು ಎರಡು ನಿಮಿಷ ಇದೆ ಅಷ್ಟೇ.
ಸೊ ಎಕ್ಸಾಕ್ಟ್ ಟ್ವೆಲ್ ಆದ ತಕ್ಷಣ ಕೇಕ್ ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲೇನಂತಂದರೆ ಎವ್ರಿ ಇಯರ್ ಇವರೆಲ್ಲ ಈ ಥರ ಮಾಡೋದ್ರಿಂದ ಎಲ್ಲ ಅಕ್ಕಪಕ್ಕದ ಮನೆಯವರೇ. ಸೊ ಯಾರೋ ನಮ್ಮ ಬೀದಿಲಿ ಇರೋರು, ಅಂದರೆ ರೋಡಲ್ಲಿ ಇರೋರು ಕೂಡ ಯಾರು ಕೂಡ ಇನ್ನೂ ಡಿಸ್ಟರ್ಬ್ ಮಾಡಲ್ಲ. ಸೊ ಎಲ್ಲ ಕೆಲವರು ಯಾರು ಬರಲ್ಲ ಇದಕ್ಕೆ, ಅದು ಹೊರಗಡೆ ನೋಡ್ಕೊಂಡು ಎಂಜಾಯ್ ಮಾಡ್ತಾರೆ ಅಷ್ಟೇ. ಸೊ ನಾವೊಂದಿಷ್ಟು ಜನ ಗ್ರೂಪ್, ನಾವೊಂದಿಷ್ಟು ಜನ ಗ್ರೂಪ್ ಅನ್ನೋಕ್ಕಿಂತ ನಾನು ಈ ಥರ ಏನಾದ್ರು ಇದ್ದಾಗ ಕರೀತಾರೆ, ಪಾಪ ಮಿಸ್ ಮಾಡಲ್ಲ, ಹೋಗ್ತೀನಿ ಅಷ್ಟೇ. ಅವರೆಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸು.
ಸೊ ಒಂದು ಕೇಕೆಲ್ಲ ತರಿಸಿ ಮಕ್ಕಳನ್ನೆಲ್ಲ ಸೇರಿಸಿ ಈ ಥರ ಎಂಜಾಯ್ ಮಾಡಿದ್ದು. ಎಸ್ ಫ್ರೆಂಡ್ಸ್, ಸೊ ಈ ರೀತಿ ಇತ್ತು ಹೊಸ ವರ್ಷದ celebration. ಆ್ಯಂಡ್ ಇದು ವರ್ಷದ ಕೊನೆಯ ವ್ಲಾಗ್. ನಾನು ಆಗಲೇ ಹೇಳ್ದಂಗೆ ಟ್ವೆಂಟಿ ಫೋರ್
ನೀನು ಹೋಗು, ನೀನು ಹೋಗು, ನೀನು ಹೋಗು. ಈ ಅಪ್ಪ.
ಬೇಜಾರಾಗ್ಬೇಡ್ರಿ ಯಾರು.
ಎಸ್, ಅಂತೂ ಇಂತೂ ಹ್ಯಾಪಿ ನ್ಯೂ ಇಯರ್ ಬಂದೇ ಬಿಡ್ತು. ಈಗ ಹಾಗೆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ನನ್ನ ದೇವಸ್ಥಾನದಿಂದ ಬರುವಾಗ ತೆಗೆದಿದ್ದು. ಆ ಚರ್ಚಿಂದು ಸಕ್ಕತ್ತಾಗಿ ಕಾಣಿಸ್ತಿತ್ತು ಲೈಟಿಂಗ್ಸು. ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಹೋಗ್ತಾ ಬರ್ತಾ ಇರೋರೆಲ್ಲ ಖಂಡಿತ ನೋಡಿರ್ತಾರೆ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಆ್ಯಕ್ಚುಲಿ ಫೋನ್ಗಿಂತ ರಿಯಲಲ್ಲಿ ನೋಡೋಕ್ಕೆ ಮಸ್ತಿದೆ. ಶಿವಮೊಗ್ಗದಲ್ಲಿರೋರು ಆಲ್ಮೋಸ್ಟ್ ನೋಡಿರ್ತಾರೆ, ತುಂಬ ಜನ ಹೋಗಿ ಬಂದಿರ್ತಾರೆ. ನಾನು ಯಾವತ್ತೂ ಹೋಗಿಲ್ಲ ಅಂದ್ಕೊಂಡಿದ್ದೆ, ಬಟ್ ಹಾಗೇ ಇಲ್ಲ ಇದುವರೆಗೂ ಹೋಗೋಕ್ಕೆ. ಬಟ್ ಹೊರಗಡೆಯಿಂದ ಲೈಟಿಂಗ್ಸ್ ನೋಡಿ ಸಖತ್ತು ಖುಷಿ ಆಯಿತು. ಎಸ್ ಫ್ರೆಂಡ್ಸ್, ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks.